S, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಲೋ ಸರ್, ನಮಸ್ತೆ.
ಹಲೋ ನಮಸ್ತೆ.
ಸರ್, ಈಗ ಬ್ರಹ್ಮಾವರದ ಒಂದು ಗೋವಿನ ಪ್ರಕರಣವನ್ನು ತಾವು ಗಮನಿಸ್ತಾ ಇದ್ದೀರಿ, ಏನು ರಿಯಾಕ್ಟ್ ಮಾಡ್ತೀರಿ ಸರ್?
ಆ, ಇದಂದ್ರೆ ಆ, ಇಂಥ ಘಟನೆಗಳು ಇದ್ದಾಗ ಎರಡು ಸಮುದಾಯಗಳು ಕೋಮು ಸೌಹಾರ್ದನ ಕಾದ್ ಕಾದಿದ್ರೆ ಏನು ತೊಂದರೆ ಆಗಲ್ಲ.
ಹ್ಮ್
ಇದನ್ನ ಪೊಲೀಸಿಗೆ ಸೂಕ್ತವಾದ ತನಿಖೆಗೆ ಅವಕಾಶನ ಮಾಡಿಕೊಟ್ರೆ ಇಂಥ ಯಾವತ್ತು ಕೋಮು ಸೌಹಾರ್ದತೆ ನಾವು ಈ ಭಾಗದಲ್ಲಿ ಕಾಪಾಡುವಂತ ನನ್ನ ಅನಿಸಿಕೆ.
ಹ್ಮ್ ಓಕೆ, ಈಗ ಇನ್ನೊಂದೇನಂತ ಹೇಳಿದ್ರೆ, ಈಗ ಬಂಧನ ಆಗಿದೆ ಆರೋಪಿಗಳದ್ದು, ಶೀಘ್ರ ಬಂಧನ ಆಗಿರುವಂತದ್ದು, ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಹಿಂದೂ ಮುಖಂಡರು, ತಾವೇನು ಹೇಳ್ತೀರಿ ಇದಕ್ಕೆ?
ಅಲ್ಲ, ಅದು ಅವರ ಅನುಮಾನ ಅಂದ್ರೆ ಅವ್ರಿ ಅವರ ದೃಷ್ಟಿಯಲ್ಲಿ ಅವರಿಗೆ ಅವ್ರ ಅವರ ಏನಾದ್ರು ಷಡ್ಯಂತ್ರ ಇದ್ದದ್ದು ವಿಫಲ ಆಯ್ತಲ್ಲ ಅಂತ. ಪೊಲೀಸ್ ಪೊಲೀಸರ ದಕ್ಷ ಕಾರ್ಯಾಚರಣೆಯಿಂದ ಅವರೆಲ್ಲ ಅವ್ರಿಗೇನೋ ಒಂದು ಹೆಣ ಬಿದ್ರೆ ಖುಷಿ ಆಗತ್ತೆ ಕೆಲವೊಮ್ಮೆ ಅವರಿಗೆ, ಬಕಪಕ್ಷ ಕಾಯ್ತಾರೆ, ಏನೋ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಅವಕಾಶಗಳು ಸಿಕ್ಕತ್ತೆ.
ಹ್ಮ್ ಹ್ಮ್
ಹಾಗಾಗಿ ಅವರಿಗೆ ಅದು ಅವರಿಗೆ ಅವರ ದೃಷ್ಟಿಯಲ್ಲಿ ಹಾಗೆ ತೋರಿರ್ಬೋದು.
ಓಕೆ, ಈಗ ಆರೋಪಿಗಳ ಬಂಧನ ಆದ್ರೂ ಕೂಡ ಇಲ್ಲಿ ಅಲ್ಲಿಗೆ ಕೇಸು ನಿಲ್ತಾ ನಿಲ್ತಾ ಇಲ್ಲ, ಅನುಮಾನಗಳು ಆಗ್ತಾ ಇದೆ. ಸೊ ಯಾಕೆ ಪದೇ ಪದೇ ಉಡುಪಿಯ ಭಾಗದಲ್ಲಿ ಇದೇ ರೀತಿಯ ಕೃತ್ಯಗಳು ನಡೀತಾ ಇದೆ?
Udupi ಒಂದು ಸಲದ ಈ ಸಂಘ ಪರಿವಾರಗಳ ಪ್ರಯೋಗಶಾಲೆಯಲ್ಲಿ, ಯಾಕಂದ್ರೆ ಇಲ್ಲಿ ಇಂಥ ಆ ಘಟನೆಗಳಾದಾಗ ಅವರ ವೋಟ್ ಬ್ಯಾಂಕ್ಗಳ ಬಗ್ಗೆ ಅವರು ಹೆಚ್ಚು ಕ್ರೋಢೀಕರಣ ಆಗಿ ಅವರನ್ನು ವೋಟ್ ಬ್ಯಾಂಕ್ ಅಂತ ಸೆಳೆಯುವ ಅವರ ತಂತ್ರಗಳು ಬಿಟ್ರೆ ಅವ್ರಿಗೆ ಅದು ಅಸ್ತ್ರ ಬಿಜೆಪಿ ಅವರಿಗೆ, ಮತ್ತೇನಿಲ್ಲ ಅದನ್ನು.
ಹ್ಮ್ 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 ಓಕೆ ಹ್ಮ್ ಹ್ಮ್ ಅಂದ್ರೆ ಇಂತಹ ಪ್ರಕರಣಗಳನ್ನ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಡುವುದಕ್ಕೆ ಬಿಜೆಪಿ ಪ್ರಯತ್ನವನ್ನ ಪಡ್ತಾ ಇದೆ.
ಖಂಡಿತ.
ಈಗ ಏನೇ ಇರ್ಬೋದು, ಬಂಧನ ಆಗಿರುವಂತದ್ದು ಹಿಂದೂ ಆರೋಪಿಗಳು, ಸೊ ಆ ಹಿಂದೂಗಳನ್ನ ಸುಖ ಸುಮ್ಮನೆ ಸಿಲುಕಿಸಲಾಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆಯಲ್ಲ ಕರ್ಜೆ ಅವರೇ.
ಆ ನೋಡಿ ಸರ್, ಈಗ ಹೇಗೆ ಕಾನೂನಿದೆ, ನಮ್ ಕಾನೂನು ಪೊಲೀಸ್ ಇಲಾಖೆ ಮೇಲೆ ನಮ್ಗೆ ನಂಬಿಕೆ ಇದೆ.
ಹ್ಮ್ ಹ್ಮ್
ಅವರು ರಾಜಕೀಯ ದುರುದ್ದೇಶಗಾಗಿ ಏನು ಬೇಕಾದ್ರೂ ಮಾತಾಡ್ಬೋದು, ಅವ್ರ ರಾಜಕೀಯ ಪಕ್ಷಗಳು ಅವರವರ ಅವಕಾಶಕ್ಕೆ ತಕ್ಕಾಗಿ ಮಾತಾಡುತ್ತಾರೆ.
ಹ್ಮ್
ಆದ್ರೆ ನಂಗೆ ಪೊಲೀಸ್ ಇಲಾಖೆ ಬಗ್ಗೆ ಖಂಡಿತವಾಗಿ ನಂಬಿಕೆ ಇದೆ.
ಹ್ಮ್ ಎಸ್ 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 ಖಂಡಿತ ಕರ್ಜೆ ಅವರೇ, ಇಷ್ಟೊತ್ತು SUKTHA NEWS ಜೊತೆಗೆ ಮಾತನಾಡಿ ಧನ್ಯವಾದಗಳು.